Hi, welcome back to my YouTube channel. ಇವತ್ತಿನ ಬ್ಲಾಗ್ ಒಳಗೆ ನಾ ಏನು ಮಾಡಾಕತ್ತೀನಿ ಅಂದ್ರೆ ವುಮೆನ್ಸ್ ಡೇದು ಹೇಳಕತ್ತೀನಿ. ಇವತ್ತು ನಾನು ಒಬ್ಬಳು ವುಮೆನ್ ಗೃಹಿಣಿ. ನಾನು ಗೃಹಿಣಿಯಾಗಿ ನನಗೆ ಯಾರಾದರೂ ಏನಾದರೂ ನೀ ಏನು ಕೆಲಸ ಮಾಡ್ದೆ ಅಂತ ಕೇಳಿದ್ರೆ ನಾನು ಹೇಳ್ತೀನಿ ಹೌಸ್ ವೈಫ್ ಅಂತ ಹೇಳ್ಕೇಸಿಂದ್ರ. ಈ ಹೌಸ್ ವೈಫ್ ಏನೆಲ್ಲ ಕೆಲಸ ಮಾಡ್ತಾರೆ ಅನ್ನೋದು ಬೇಕಲ್ರಿ. ಗೃಹಿಣಿ ಒಬ್ರು ಹೌಸ್ ವೈಫ್, ನಾವು ಮನೆಯೊಳಗೆ ಇರ್ತೀವಿ, ಮನೆ ಕೆಲಸ, ಹೌಸ್ ವೈಫ್ ಅಂದ್ರೆ ಆ ಮೆಂಟ್ಲ್ ಮೈಂಡ್ ಒಳಗೆ ಏನು ಬರ್ತೈತೆ ಅಂದ್ರೆ ಫಿಕ್ಸ್ ಆಗಿಬಿಟ್ಟಿರ್ತೀವಿ, ಮೆಂಟ್ಲಿ ಫಿಕ್ಸ್ ಆಗಿಬಿಟ್ಟಿರ್ತೀವಿ. ಆಯ್ತು, ಅಡಿಗೆ, ಅನ್ನ, ಸಾಂಬಾರು, ಬಟ್ಟೆ, ಬಾಂಡೆ, ಕಸ, ಮುಸ್ರಿ ಇಷ್ಟ ಎಲ್ಲ, ಮಕ್ಕಳು ನೋಡಿಕೊಂಡು, ಅತ್ತೆ ಮಾವ ನೋಡ್ಕೊಂಡು ಆರಾಮಾಗಿರೋದು. ಇದು ಒಬ್ಬರು ಗೃಹಿಣಿ ಅಂಥೇಳಿ ಅನ್ಕೊಂಡಿರ್ತೀರಿ. ಇಲ್ಲ, ಗೃಹಿಣಿ ಹೌಸ್ ವೈಫ್ ಜಾಬ್ ಮಾಡೋ ಮಹಿಳೆಯರ ಹೊರತುಪಡಿಸಿ ಹೇಳಾಕತ್ತೀನಿ. ನನ್ನಂಥ ಕೋಟ್ಯಾಂತರ ಗೃಹಿಣಿಯ ಅಂದ್ರೆ ಗೃಹಿಣಿಯರೇ, ಎಲ್ಲರೂ ಗೃಹಿಣಿಯರೇ. ಮನೆಯಲ್ಲೇ ಇರುವಂಥ ಹೆಣ್ಮಕ್ಳ ಬಗ್ಗೆ ಹೇಳಾಕತ್ತೀನಿ. ನಾನು ಮನೆಯಲ್ಲೇ ಇರ್ತೀನಿ, ಏನೂ ಮಾಡಲ್ಲ ಕೆಲಸ. ಯಾರೇ ಕೇಳಿದ್ರೆ ಹೌಸ್ ವೈಫ್ ಅಂತ ಹೇಳ್ತೀನಿ. ಆದರೂ ನಾನು ಏನೇನು ಮಾಡ್ತೀನಿ ಅಂದ್ರೆ ಬ್ಲೌಸ್ ವರ್ಕ್ ಮಾಡ್ತೀನಿ, ಸೀರೆ ಕುಚ್ಚು ಕಟ್ತೀನಿ, ಬ್ಲೌಸ್ ಸ್ಟಿಚಿಂಗ್ ಮಾಡ್ತೀನಿ, ಮತ್ತು ಈ ಬಾಗಿಲು ಪಡ್ದೆದು ಎಲ್ಲ ಹೆಣಿತೀನಿ. ಉಲನ್ ವರ್ಕ್, ಉಲನ್ದು ಬರ್ತಾವಲ್ಲ ಬಾಗಿಲು ಪಡ್ದೆದು, ಆ ಥರದ್ದು ಎಲ್ಲ ವರ್ಕ್ನ ನಾನು ಮಾಡ್ತೀನಿ. ಬಾಸ್ಕೆಟ್ ಹೆಣಿತೀನಿ. ಮತ್ತು ಹೇಳ್ಬೇಕಂದ್ರೆ ಇನ್ನೂ ಭಾಳ ಮಾಡ್ತೀನಿ. ಏನು ಮಾಡ್ತೀನಿ ಇನ್ನು, ಈ ಮೈಕ್ರೋಮ್ಯಾಕ್ ವೈರ್ ಅಂತ ಬರ್ತದಲ್ಲ, ಈ ಜೋಕಾಲಿ, ಕನ್ನಡಿ, ದಿಲ್ ಸೇಪದ ಕನ್ನಡಿ ಅದೆಲ್ಲ ಹಾಕ್ತೀನಿ ರೀ ನಾನು. ಮತ್ತು ಕೃಷ್ಣನ ಗಡ್ಗೆ ಅದು ಎಲ್ಲ ಮಾಡ್ತೀನಿ ನಾನು. ಮತ್ತೇನು ಮಾಡ್ತೀನಿ ಅಂದ್ರೆ, ಏನು ಮಾಡ್ತೀನಿ ಅನ್ನೋದು ಭಾಳ ಮಾಡ್ತೀನಿ ರೀ, ಎಲ್ಲ ಮಾಡ್ತೀನಿ. ಇದು ಇಷ್ಟೆಲ್ಲ ಮಾಡ್ತೀನಿ. ಮತ್ತು ನಾನು ಗೃಹಿಣಿಯಾಗಿ ಇಷ್ಟೆಲ್ಲ ಕೆಲಸ ಮಾಡ್ತೀನಿ. ಇಡೀ ದಿನ ನನ್ನ ಕುಟುಂಬನ ಚೆನ್ನಾಗಿ ನೋಡ್ಕೋತೀವಿ. ಅವರ ಯೋಗಕ್ಷೇಮನ ವಿಚಾರಿಸ್ತೀವಿ. ಅವ್ರ ಡ್ಯೂಟಿಯಿಂದ ಬಂದಾಗ ನೀರು ಕುಡಿದು, ಚಹಾ ಕುಡಿದು, ಅತ್ತೆ ಮಾವರ ಸೇವೆ ಮಾಡೋದು, ಅವ್ರಿಗೆ ಏನು ಚಹಾ ಬೇಕಂದ್ರೆ ಚಹಾ ಮಾಡಿಕೊಡೋದು, ಅಡ್ಗೆ ಅಂತೂ ಮಾಡೇ ಮಾಡ್ತೀವಿ, ಎಲ್ರಿಗೂ ಮಾಡೇ ಹಾಕ್ತೀವಿ. ನನ್ನ ಕುಟುಂಬನ ನಾನು ಚೆನ್ನಾಗಿ ಇಟ್ಕೊಳಕ್ಕೆ ಎಷ್ಟು ಪ್ರಯತ್ನ ಪಡಬೇಕು ಅಷ್ಟು ನಾವು ಮಾಡೇ ಮಾಡ್ತೀವಿ. ನಮ್ಮ ಕುಟುಂಬನ ನಾವು ಚೆನ್ನಾಗಿ ಇಟ್ಕೋತೀವಿ ರೀ, ಇಟ್ಕೊಂಡೀವಿ ರೀ, ಇಟ್ಕೋತೀವಿ. ಹಾಗಾಗಿ ನಾವು ಅಷ್ಟೆಲ್ಲ ಚೆನ್ನಾಗಿ ಇಟ್ಕೊಂಡೀವಿ, ಎಲ್ಲರೂ ಚೆನ್ನಾಗಿ ಅದೀವಿ ಅಂಥೇಳಿ ನಾವು ಕೂಡು ಕುಟುಂಬದಾಗ ಇರ್ಲಾಕ ಸಾಧ್ಯ ಆಗೈತ್ರಿ. ಈಗಿನ ಕಾಲದವ್ರಂತ್ರು ಹೆಂಗಂದ್ರೆ, ನಾನು ಈಗಿನ ಕಾಲದಕ್ಕೆ ಅಂದ್ರೆ ಈಗ ಸ್ವಲ್ಪ ನ್ಯೂ ಜನ್ರೇಷನ್, ನಾನು ಸ್ವಲ್ಪ 1-5 ಇಯರ್ ಬ್ಯಾಕ್ ನಂದು. ಈಗಂದ್ರೆ ಎಲ್ಲ ಏನು ಡಿಫ್ರೆನ್ಸ್ ಜಾಸ್ತಿ ಇಲ್ಲ. ಬೈಬೇಡ್ರಿ, ಹೆಂಗೆ ಏನೇನು ಮಾತಾಡಾಕ್ತಾರೆ ಅಂತೇಳಿ ಮಾತಾಡೋಕೆ ಸ್ವಲ್ಪ ಏನಾರ ಮಿಸ್ಟೇಕ್ ಆಗ ಆಗ್ತೈತಿ. ಜಾಸ್ತಿ ಜನ ಏನು ಮಾಡ್ತಾರಂದ್ರೆ, ಮದುವೆ ಆಗಿ ಬಂದ ತಕ್ಷಣ ಸ್ವಲ್ಪ ದಿವ್ಸಿಗೆ ಬ್ಯಾರೆ ಆಗಿಬಿಡ್ತಾರೆ ರೀ. ಬ್ಯಾರೆ ಆಗಿಬಿಡೋದು ಇದು ಈಗ ಅದೊಂದು ಫ್ಯಾಷನ್ ಟ್ರೆಂಡ್ ಆಗಿಬಿಟ್ಟೈತ್ರಿ, ಬ್ಯಾರೆ ಆಗಿಬಿಡ್ತಾರೆ ರೀ. ಕೂಡು ಕುಟುಂಬ ನಿಭಾಯಿಸ್ಕೊಂಡು ಹೋಗೋದು ಭಾಳ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ನಮ್ಮ ಮಕ್ಳಿಗೆ ಅದು ಎಲ್ಲ ಅಜ್ಜಿ ಅಜ್ಜಿ ಪ್ರೀತಿ ಬೇಕು, ತಾತನ ಪ್ರೀತಿ ಬೇಕು, ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ ಎಲ್ರ ಪ್ರೀತಿ ವಿಶ್ವಾಸ ಗೊತ್ತಾಗ್ಬೇಕು ರೀ. ಅಂದ್ರೆ ನಾಳೆ ಅವರು ಒಂದು ಒಳ್ಳೆ ಕುಟುಂಬನ ನಿರ್ವಹಿಸಕ್ಕೆ ಸಾಧ್ಯ ಆಗತ್ತೆ ರೀ. ಈಗ ನಾವು ಮದ್ವೆಯಾಗಿ ಒಂದು ಸ್ವಲ್ಪ ದಿವ್ಸಿಗೆ ಬ್ಯಾರೆ ಆಗಿಬಿಟ್ಟಿವಂದ್ರೆ ಅವರು ನಾಳೆ ಅವ್ರ ಮೈಂಡೊಳಗೂ ಅದೇ, ನಮ್ಮ ಮಮ್ಮಿ ಪಪ್ಪ, ನಾವಂತರೂ ಸಣ್ಣವರಿದ್ದಾಗ ನಮ್ಮ ಮಮ್ಮಿ ಪಪ್ಪ, ನಾನು, ನಮ್ಮ ತಮ್ಮ ಇಷ್ಟೇ ಜನ ಇದ್ವಿ. ನಾಲ್ಕು ಜನ ಫಿಕ್ಸ್ ಆಗಿಬಿಡ್ತಾರೆ. ಅವ್ರ ಮದ್ವೆ ಆಗಿಂದ, ಅವರು ಮದ್ವೆ ಆಗಿಂದ ಅವರು ಹಂಗೆ ಮಾಡ್ತಾರೆ, ನಮಗೂ ಬಿಡ್ತಾರೆ, ಅವರು ಬೇರೆ ಆಗಿಬಿಡ್ತಾರೆ. ಆವಾಗ ಅವ ಮಗ, ಮಗನ ಹೆಂಡತಿ, ಅವರು ಎರಡು ಮಕ್ಳು, ಅವ್ರು ನಾಲ್ಕು ಜನ ಆಗ್ಬಿಡ್ತಾರೆ. ಹಿಂಗೆ ಆಗ್ತೈತಿ. ನಾವು ಏನು ಮಾಡ್ತೀವಿ ಅದನ್ನೇ ನಮ್ಮ ಮಕ್ಕಳು ನೋಡ್ಕೊಂಡು ಕಿಸಿಂದ್ರ ಅವ್ರ ಜೀವನ್ದಾಗ ಅಳವಡಿಸ್ಕೋತಾರೆ. ಹಂಗಾಗಿ ಕಿಸಿಂದ್ರ ನೀವು ನಿಮ್ಮ ಜೀವನದಾಗ ಒಳ್ಳೆಯದನ್ನು ಅಳವಡಿಸ್ಕೋರಿ, ಬ್ಯಾರೆ ಆಗಕ್ಕೆ ಹೋಗ್ಬೇಡ್ರಿ, ಒಳ್ಳೆ ಸಂಸಾರನ ಚೆಂದಾಗಿ ಲೀಡ್ ಮಾಡಿರಿ ಅಂತ ಕಿಸಿಂದ ಹೇಳ್ತೀನಿ ರೀ. ಕೂಡು ಕುಟುಂಬ ಇರಬೇಕು, ಕೂಡು ಕುಟುಂಬ ಭಾಳ ಇಂಪಾರ್ಟೆಂಟ. ಯಾವಾಗಲೂ ಪ್ರೀತಿ ವಿಶ್ವಾಸದಿಂದ ಇರ್ರಿ. ಏನೇನು ಪ್ಲಸ್ ಪಾಯಿಂಟ, ಏನೇನು ಮೈನಸ್ ಪಾಯಿಂಟ್ ಅಂದ್ರೆ, ಪ್ಲಸ್ ಪಾಯಿಂಟ್ ಏನಂದ್ರೆ ಭಯ ಇರುವುದಿಲ್ಲ, ಭಯ ಇರುವುದಿಲ್ಲ. ಮನೆ ಕಳ್ಳರು, ಈಗ ಮೊನ್ನೆ ರೀಸೆಂಟ್ಲಿ ಕಳ್ಳರ ಹಾವಳಿ ಬಂದೈತೆ ನೋಡಿರಿ. ಅಂಥವ್ರು ಎಷ್ಟು ಜನ ಬಂದರೂ ಕಳ್ಳರು ಹಾವಳಿ ಇರೋದಿಲ್ಲ. ಯಾಕಂದ್ರೆ ಅವರೆಲ್ಲ ಮೊದಲು ಹಗ್ಲತ್ತೆಲ್ಲ ಅಬ್ಸರ್ವ್ ಮಾಡಿರ್ತಾರೆ, ರಾತ್ರಿ ಬರ್ತಿರ್ತಾರೆ. ನಮ್ಮಂಥ ಜಾಯಿಂಟ್ ಫ್ಯಾಮ್ಲಿಗೆ ಬರೋದಿಲ್ಲ ಅಂಥೇಳಿ ನನ್ನ ಭಾವನೆ. ಯಾಕಂದ್ರೆ ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಗಂಡು ಮಕ್ಕಳೇ ಮೂರು ಜನ ಅದಾರ, ದೊಡ್ಡ ದೊಡ್ಡ ಹೆಣ್ಮಕ್ಳು ನಾವು ಮೂರು ಜನ ಅದೀವಿ, ಎರಡು ಪಾಪು ಅದಾರ. ಹಾಗಾಗಿ ಬರೋದಿಲ್ಲ ಅಂತ ನನ್ನ ಭಾವನೆ. ಮತ್ತು ಇನ್ನೊಂದು ಏನಂದ್ರೆ, ಒಬ್ರಿಗೆ ಆರಾಮ್ ತಪ್ಪಿದ್ರೆ ಇನ್ನೊಬ್ರು ಮಾಡ್ತಾರೆ. ಈ ಸಿಂಗಲ್ ಫ್ಯಾಮ್ಲಿ ಇರ್ತೈತಲ್ರಿ, ಬ್ಯಾರೆಗಿರ್ತಾರಲ್ಲ, ಅವ್ರದ್ದು ಹೆಂಗಂದ್ರೆ, ಬ್ಯಾರೆ ಆದವ್ರದ್ದು ಅಷ್ಟೇ ಅಲ್ಲ, ಈಗ ಬೇರೆ ಕಡೆ ಜಾಬ್ಗೆಲ್ಲ ಹೋಗಿಸಿಂದ ಇರ್ತಾರಲ್ಲ, ಅವ್ರದ್ದು ಹೆಂಗಂದ್ರೆ, ಈಗ ಅವ್ರಿಗೆ ಆರಾಮ್ ತಪ್ತಂದ್ರೆ ಭಾಳ ಹೈರಾಣ ರೀ. ಯಾಕಂದ್ರೆ ಮಾಡೋರು ಯಾರೂ ಇರೋದಿಲ್ಲ. ಒಂದು ಅವ್ರ ಗಂಡ ಒಳ್ಳೆಯವ್ರು ಇದ್ದರೂ ಮಾಡ್ತಾರೆ, ಒಂದು ವೇಳೆ ಸ್ವಲ್ಪ ಒಬ್ಬೊಬ್ರು ಇರ್ತಾರೆ, ಮಾಡೋರು ಇರ್ತಾರೆ, ಮಾಡ್ಲಾರ್ದವ್ರು ಇರ್ತಾರೆ. ಈಗಿನ ಜನ್ರೇಷನ್ ಎಲ್ಲರೂ ಆಲ್ಮೋಸ್ಟ್ ಹೆಂಡ್ತಿಗೆ ಎಲ್ಲರೂ ಸಪೋರ್ಟಿವ್ ಆಗಿರ್ತಾರೆ. ಬಟ್ ಕೆಲವರು ಇರ್ತಾರೆ, ನಾನು ಯಾಕೆ ಮಾಡಲಿ, ನಾನು ಗಂಡ್ಸು, ನಾನು ಹೆಂಗಸನ ಅಡ್ಗೆ ಮಾಡಕ್ಕೆ, ಈ ಥರ ಅನ್ನೋರು ಇರ್ತಾರೆ. ಆ ಟೈಮ್ದಾಗೆಲ್ಲ ಭಾಳ ಕಷ್ಟ ಆಗ್ತೈತಿ. ಮತ್ತು ಗಂಡ್ಮಕ್ಳು ಹೊರಗೆ ಹೋಗಿ ಬಂದು, ಹೊರಗೆ ಹೋಗಿ ದುಡಿದು ಬಂದು ಮತ್ತು ಮನ್ಯಾಗ ಅಡ್ಗೆ ಮಾಡ್ಬೇಕಂದ್ರೆ ಅವ್ರಿಗೆ ಕಷ್ಟ ಆಗ್ತೈತ್ರಿ. ಹೆಣ್ಮಕ್ಳಿಗೆ ಆರಾಮ ಇಲ್ಲಾರ್ದಾಗ ಅದು ಅವರು ಹೈರಾಣ ಆಗ್ತಾರೆ. ಹಾಗಾಗಿ ಜಾಯಿಂಟ್ ಫ್ಯಾಮ್ಲಿ ಇದ್ರೆ ಒಬ್ರಿಲ್ದ ಒಬ್ಬರು ಕೆಲಸ ಮಾಡ್ಕೋತಾರೆ ಅಂತ ಹೇಳ್ತೀನಿ ರೀ. ತಂಗಿ, ನಮ್ಮ ಮನ್ಯಾಗ ಹೆಂಗಂದ್ರೆ, ನನಗೆ ಆರಾಮ್ ತಪ್ಪಿದ್ರೆ ನಮ್ಮ ಅಕ್ಕ ಮಾಡ್ಕೋತಾಳೆ, ನಮ್ಮ ಅಕ್ಕಗೆ ಆರಾಮ್ ತಪ್ಪಿದ್ರೆ ನಾನು ಮಾಡ್ಕೋತೀನಿ, ಈ ಥರ ಹಿಂಗೆ ಅದೀವಿ ರೀ ನಾವು. ಅದಕ್ಕೆ ನಾನು ಹೇಳ್ತೀನಿ, ನೀವು ಯಾವಾಗಲೂ ಕೂಡು ಕುಟುಂಬದಾಗಿರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಜೊತೆಯಾಗಿರ್ರಿ, ಜಾಯಿಂಟ್ ಫ್ಯಾಮ್ಲಿಯಾಗಿರ್ರಿ. ಕೂಡು ಕುಟುಂಬ ಇರ್ಬೇಕಂದ್ರೆ ಏನಾರ ಸ್ವಲ್ಪ ಟಿಪ್ಸ್ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನಾವು ಏನು ಮಾಡೀವಿ ಅನ್ನೋದು ಹೇಳ್ತೀನಿ ರೀ. ನಮ್ಮ ಅಕ್ಕನ ಜೊತೆ ಸೇರಿ ಹೇಳ್ತೀನಿ. ಯಾಕಂದ್ರೆ ಕೂಡು ಕುಟುಂಬ ಇರ್ಬೇಕಂದ್ರೆ ನಾನೊಬ್ಬಳೇ ಮನಸ್ಸು ಮಾಡಿದ್ರೆ ಸಾಧ್ಯ ಇಲ್ಲರಿ. ಇಲ್ಲ, ನಾನು ಈ ಸಂಸಾರನ ದೂರ ಮಾಡಿಕೊಡ್ಬಾರ್ದು, ಒಡೆಸ್ಕೊಡ್ಬಾರ್ದು ಅಂತಂದ್ರೆ ಅದು ಸಾಧ್ಯ ಇಲ್ಲರಿ, ಅದು ಆಗೋದಿಲ್ಲ ರೀ ಹಂಗೆ. ಅದು ನಮ್ಮ ಅಪೋಸಿಟ್ ಇರೋರ ಮನಸ್ಸಲ್ಲೂ ಇರ್ಬೇಕು ರೀ. ನನ್ನ ಅಪೋಸಿಟ್ ಯಾರು ಇರ್ತಾರೆ, ನಮ್ಮ ನೆಗೆಣಿ, ನಮ್ಮ ನಾದಿನಿ, ಸಾರಿ, ನೆಗೆಣಿ ಇರ್ತಾಳಲ್ಲ, ಆಕಿನ ಮನಸ್ಸೊಳಗೂ ಇರಬೇಕು. ಏನು ಈ ಥರದ್ದು ಮೈಂಡ್ ಸೆಟ್ ಇರಬಾರ್ದು. ಒಬ್ರದ್ದು ಆ ಥರ ಮೈಂಡ್ ಸೆಟ್ ಇದ್ದರೂ ಅದು ಕೂಡಿ ನಡೀದು ಭಾಳ ಕಷ್ಟ ಆಗ್ತೈತಿ. ಎರಡೂ ಕಡೆಯಿಂದ ಪಾಸಿಟಿವ್ ಆಗಿರ್ಬೇಕು ರೀ. ಹಂಗಿದ್ರೆ ಈ ಕೂಡು ಕುಟುಂಬನ ನಿಭಾಯಿಸೋಕೆ ಸಾಧ್ಯ ಆಗ್ತೈತೆ ಅಂತ ಹೇಳ್ತೀನಿ ರೀ.
ಇದು ನಾರ್ಮಲ್ ಕ್ಯಾಮ್ರಾ ರೀ. ಈಗ ನಾನಂತರೂ ನಾರ್ಮಲ್ ಕ್ಯಾಮ್ರಾದಾಗೆ ಮಾಡಾಕತ್ತೀನಿ ರೀ ವಿಡಿಯೋ. ಬೇರೆದ್ರಾಗ ಮಾಡಬಾರ್ದತ್ತ ಡಿಸೈಡ್ ಮಾಡಿಬಿಟ್ಟೀನಿ. ಈಗ ನಾನು ನಾರ್ಮಲ್ ಕ್ಯಾಮ್ರಾದಾಗೆ ಮಾಡ್ತೀನಿ ರೀ ವಿಡಿಯೋಗಳು. ಇವತ್ತು ನಂದು ಉಪವಾಸ ಐತ್ರಿ. ಉಪವಾಸ ಅದೀನಿ ಇವತ್ತು. ನಂದು ಇವತ್ತು ಊಟ ಗೀಟ ಏನೂ ಇಲ್ಲ. ಯಾವ ದೇವ್ರ ಮೇಲೆ ಮಾಡ್ತೀರಿ, ಯಾವತ್ತು ಉಪವಾಸ ಇರ್ತೀರಿ ಅಂತ ಕೇಳಬೇಡ್ರಿ. ಯಾಕಂದ್ರೆ ನಾನು ಯಾವ ದೇವ್ರ ಮೇಲೂ ಉಪವಾಸ ಮಾಡಲ್ಲ, ಯಾವ ವಾರನೂ ಇರಲ್ಲ. ವಾರದಾಗ ಒಂದಿನ ಉಪವಾಸ ಇದ್ರೆ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಒಳ್ಳೆಯದು. ಹಂಗಾಕಿಸಿಂದ್ರೆ ನಾನು ವಾರದಾಗ ಒಂದಿನ ಉಪವಾಸ ಇರಾಕತ್ತೀನಿ ರೀ. ರೀಸೆಂಟ್ಲಿಯಿಂದ, ಅದೇ ವಾರ ಇದೇ ವಾರ ಅಂತ ಇಲ್ಲ, ಈ ಸಂಡೇಯಿಂದ ಬರೋ ಸಂಡೇ ಒಳಗೆ ಯಾವತ್ತಾದರೂ ಒಂದಿನ ನಂಗೆ ಯಾವತ್ತರ ಇವತ್ತು ಇರ್ಬೇಕು ಅನ್ನಿಸ್ತಂದ್ರೆ ಅವತ್ತಿನ ದಿನ ನಾನು ಉಪವಾಸ ಇರ್ತೀನಿ ರೀ. ಆವತ್ತು ಉಪವಾಸ ಇದ್ದ ದಿನ ಈ ಇನ್ನಾಗ ನೀರು ಕುಡ್ದಲ್ರಿ, ಇದು ಇನ್ಫ್ಯೂಸ್ಡ್ ವಾಟರ್ ಅಂಥೇಳಿ. ಇನ್ಫ್ಯೂಸ್ಡ್ ವಾಟ್ರ ನೀವು ಕುಡೀರಿ, ಆರೋಗ್ಯಕ್ಕೆ ಭಾಳ ಚಲೋ. ವಾರದಾಗ ಒಂದು ಸತ ಅಥವಾ ಎರಡು ಸತ ಕುಡೀರಿ. ಇದು ಇನ್ಫ್ಯೂಸ್ಡ್ ವಾಟ್ರ ಹೆಂಗೆ ಮಾಡೋದಂತ ಹೇಳ್ತೀನಿ ಕೇಳ್ರಿ. 1 ಲೀಟ್ರ ನೀರು ತೋರಿ. ಇದು 1 ಲೀಟ್ರ್ ಬಾಟಲ್ ನಂದು, ಇದು 1 ಲೀಟ್ರ್ ಬಾಟಲ್ ಐತಿ. ಈ 1 ಲೀಟ್ರ್ ಬಾಟಲ್ ಒಳಗೆ ಮೊದಲು ಏನು ಮಾಡ್ರಿ, ಇನ್ಫ್ಯೂಸ್ ವಾಟ್ರನ್ನ ಹೆಂಗೆ ಮಾಡ್ತಾರಂದ್ರೆ ಒಂದು ಹಿಡಿ ಪುದೀನ, ಒಂದು ಸೌತೆಕಾಯಿ, ಮತ್ತು ಒಂದು ನಿಂಬೆಹಣ್ಣು, ಮತ್ತು ಅರ್ಧ 1 ಇಂಚು ಶುಂಠಿ. ಹೆಂಗಪ್ಪ ಇದು ಮಾಡೋದು ಅಂತಂದ್ರೆ, ಇಷ್ಟು ತೊಗೊಂಡು ಒಂದು ಹಿಡಿಯಷ್ಟು ಪುದೀನಾನ ತೊಗೊಂಡು ಇದ್ರೊಳಗೆ ಹಾಕೋದ್ರಿ. ಆಮೇಲೆ 1 ಇಂಚು ಶುಂಠಿ ತೊಗೊಂಡು ಪೀಸ್ ಪೀಸ್ ಮಾಡಿ ಇದ್ರೊಳಗೆ ಹಾಕೋದ್ರಿ. ಆಮೇಲೆ ಒಂದು ನಿಂಬೆ ಹಣ್ಣು ತೊಗೊಂಡು ರೌಂಡ್ ರೌಂಡಾಗಿ ಕಟ್ ಮಾಡಿ ಈ ಬಾಟ್ಲ್ ಒಳಗೆ ಹಾಕೋದ್ರಿ. ಬಾಟ್ಲ ಯಾವುದೇ ಇರಲಿ ಬಾಟ್ಲೊಳಗೆ ಹಾಕೋದ್ರಿ. ಆಮೇಲೆ ಒಂದು ಸೌತೆಕಾಯಿ ತೊಗೊಂಡು ರೌಂಡ್ ರೌಂಡ್ ಕಟ್ ಮಾಡಿ ಹಾಕಿ 1 ಲೀಟ್ರ್ ಬಾಟಲ್ ನೀರು ತುಂಬಿಟ್ಟು 3 ಗಂಟೆ ತನಕ ನೀರು ಕುಡಿಬಾರ್ದ್ರಿ. ಇದನ್ನು ತುಂಬಿಟ್ಟಾದ್ಮೇಲೆ 3 ಗಂಟೆ ತನಕ ನೀರು ಕುಡಿಬಾರ್ದ್ರಿ. 3 ಗಂಟೆ ಆದಮೇಲೆ ಈ ನೀರನ್ನ ನೀವು ಆರಾಮ್ಸೆ ಕುಡಿಬೋದು ರೀ. 3 ಗಂಟೆ ತನಕ ಅದೆಲ್ಲ ಏನು ಇರ್ತೈತಲ್ಲ ಅದು ಬಿಡ್ತೈತ್ರಿ. ಅದರ ಸತ್ವನೆಲ್ಲ ಈ ನೀರೊಳಗೆ ಬಿಟ್ಕೋತೈತಿ. ಈ ನೀರು ನಮ್ಮ ಜೀರ್ಣಕ್ರಿಯೆಗೆ ಭಾಳ ಒಳ್ಳೇದ್ರಿ. ನಾನು ಯಾವತ್ತು ಉಪವಾಸ ಇರ್ತೀನಿ ಅವತ್ತೊಂದಿನ ಈ ನೀರು ಮಾಡ್ಕೋತೀನಿ ರೀ. ಮತ್ತು ಅದು ಬಿಟ್ಟರೆ ಯಾವತ್ತಾದರೂ ಬೇರೆ ದಿನ ಮಾಡ್ಕೋಬೋದು ಅಂತ ಹೇಳ್ಯಾರಿ. ನಾನು ಮಾಡ್ಕೊಳಲ್ಲ, ಉಪವಾಸ ಇದ್ದ ದಿನ ಒಂದೇ ದಿನ ಮಾಡ್ಕೋತೀನಿ ರೀ. ಒಂದೇ ದಿನ ಕುಡಿತೀನಿ ಇನ್ಫ್ಯೂಸ್ಡ್ ವಾಟ್ರ್ 1 ಲೀಟ್ರ್. ನೀವು ಯಾವಾಗ ಬೇಕಾದಾಗ ಕುಡಿಬೋದು. ಮುಂಜಾನೆ ಕುಡೀರಿ, ಮಧ್ಯಾಹ್ನ ಕುಡೀರಿ, ಸಂಜೆ ಕುಡೀರಿ, ನಿಮ್ಮ ಇಷ್ಟ ಬಂದಾಗ ಕುಡೀರಿ. ಅವಾಗ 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 ಸ್ವಲ್ಪ ಸ್ವಲ್ಪ ಕುಡೀರಿ. ಇದೇನು ನೀರೇನು ಹುಳಿ ಕೈಯ ಏನೂ ಇರಲ್ಲ ರೀ, ನೀರು ಚಲೋ ಇರ್ತೈತಿ, ಆರಾಮ್ಸೆ ಕುಡಿಬೋದು ರೀ. ಆರೋಗ್ಯಕ್ಕೆ ಒಳ್ಳೆಯ ನೀರು ಅಂತೇಳಿ ಹೇಳ್ತೀನಿ ನೋಡಿರಿ.
ನಾ ಹೇಳ್ದೆ ಅಲ್ರಿ, ಯಾವ ದೇವ್ರ ಮೇಲೆ ಉಪವಾಸ ಇಲ್ಲ. ಮೊದಲು ಇರ್ತಿದ್ದೆ, ಈಗ ಯಾವ ದೇವ್ರ ಮೇಲೆ ಉಪವಾಸ ಇರಲ್ಲ. ದೇವ್ರಿಗೆ ಹೋಗ್ತೀನಿ, ದೇವ್ರಿಗೆ ಬರ್ತೀನಿ, ಇಲ್ಲ ಅಂತಲ್ಲ, ಬಟ್ ಉಪವಾಸ ಗಿಪಾಸ ಏನೂ ಮಾಡಾಕತ್ತಿಲ್ಲ. ಹಂಗಾಗಿ ಇಷ್ಟು ಹೇಳ್ದೆ ರೀ ಇವತ್ತಿನ ಬ್ಲಾಗ್ ಒಳಗೆ ನಾನು. ಇನ್ನು ನನ್ನಿಂದ ನೀವು ಏನಾದರೂ ಕೇಳಬೇಕಂದಿದ್ರೆ, ಏನು ಕೆಲಸ ಮಾಡ್ತೀರಿ, ನಂದಂತೂ ಹೇಳ್ದೆ, ನಿಮ್ಮ ಮನೆಯವ್ರದ್ದು ಎಷ್ಟು ಜನ ಅದೀರಿ, ಏನಾರೇ ಹೋಮ್ ಟೂರ್ ಬೇಕಿದ್ರೆ ಹೋಮ್ ಟೂರ್ ಕೇಳಿರಿ. ಬಟ್ ನಾನೇ ಬರುದೇ ಒಂದು 20-30 ವ್ಯೂಸ್ ಬರಾಕತ್ತಾರೆ. ನಿಜ ವ್ಯೂಸ್ದೊಂದು ಬೇಜಾರಾಗೈತಿ, ಯಾಕಂದ್ರೆ ಭಾಳ ಕಮ್ಮಿ, ಏನೂ ಇಲ್ಲಪ್ಪ, ಭಾಳ full dull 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 ಐತಿ ಪ್ರೊಫೈಲ. ಇರಲಿ, ಯಾವತ್ತೂ ನಾವು ಒಮ್ಮೆಲ್ಗೆ ಸಿಕ್ಕ ಸಕ್ಸಸ್ ನಮಗೆ ಅದು ಭಾಳ ದಿನ ದಕ್ಕಲ್ಲ ಅಂತ. ಫಸ್ಟ್ ಒಮ್ಮೆಲ್ಗೆ ಸಕ್ಸಸ್ ಸಿಕ್ಕ ನಾವು ಕಷ್ಟಪಟ್ಟು ಕಷ್ಟಪಟ್ಟು ಸ್ಟೆಪ್ ಬೈ ಸ್ಟೆಪ್ ಮೇಲೆ ಹೋಗ್ತೀವಲ್ಲ, ಆ ಸಕ್ಸಸ್ಸದ್ದು ವ್ಯಾಲ್ಯೂ ನಮಗೆ ಗೊತ್ತಿರ್ತೈತೆ ಅಂತ್ರಿ. ಹಾಗಾಗಿ ಈ ಸಕ್ಸಸ್ಸದ್ದು ವ್ಯಾಲ್ಯೂ ನನಗೆ ತಿಳಿಬೇಕಂದ್ರೆ ನಾನು ಸ್ಟೆಪ್ ಬೈ ಸ್ಟೆಪ್ಪ ಹೋಗ್ಬೇಕು, ಕಷ್ಟಪಟ್ಟೆ ಹೋಗ್ಬೇಕಂಥೇಳಿ ಹೇಳ್ತೀನಿ ರೀ. ಹೇಳ್ಕೇಸಿಂದ್ರ ಇರಲಿ, ವ್ಯೂಸ್ ಬರಾಕತ್ತೇ ಇಲ್ಲ, ವ್ಯೂಸ್ ಬರಾಕತ್ತೇ ಇಲ್ಲ, 20-30 ವ್ಯೂಸ. ಅದು ಒಯ್ದು ನಾನು ಅಷ್ಟು ವಾಟ್ಸಪ್ ಸ್ಟೇಟಸ್ ಹಾಕಿದ್ರೆ, ಒಯ್ದು ಇನ್ಸ್ಟಾಗ್ರಾಮ್ದಾಗ ಅದು ಸ್ಟೋರಿ ಹಾಕಿದ್ರೆ ಏನಾರ ಒಂದು 100 200 ಬರ್ತಾವ್ರಿ ವ್ಯೂಸ, ಒಂದು 10 20 ಲೈಕ್ಸ್ ಅದು ಬರ್ತಾವ್ರಿ. ಅದು ನಾನು ಏನೂ ಮಾಡಲಿಲ್ಲ ಅಂದ್ರೆ ಒಂದು 20-30 ಬರ್ಬೋದು. ಅದೇ ನಿನ್ನೆ ಬಿಟ್ಟು ಬ್ಲಾಗ್ನ ನಾನು ಎಲ್ಲಿ ಶೇರ್ ಮಾಡಿಲ್ಲ, ನೋಡು ಎಷ್ಟು ಹೋಗ್ತದೆ ಹೋಗಲಿ ಅಂತೇಳಿ ಕೇಸಂದ್ರೆ ಶೇರ್ ಮಾಡಿಲ್ಲ ಇಲ್ಲಿವರೆಗೂ. ನಿನ್ನೆ ಬೆಳಿಗ್ಗೆ ಬಿಟ್ಟಿದ್ದು, ಇಲ್ಲಿವರೆಗೂ ಬರೀ ಒಂದು 23 ವ್ಯೂಸ್ ಆಗೈತಿ. ನೋಡೋಮ್ರಿ ಎಲ್ಲೆಲ್ಲಿಗೆ ಬರ್ತೈತಿ ಹೋಗಲಿ. ನಾನಂತೂ ಮಾಡೋದು ಮಾಡ್ತಿರ್ತೀನಿ, ಸಣ್ಣ ಸಣ್ಣದಾಗೆ ಬ್ಲಾಗ್ ಮಾಡ್ಕೊಂಡು ಬಿಟ್ಕೋತಾ ಹೋಗ್ತಿರ್ತೀನಿ ರೀ. ನೀವು ಹಿಂಗೆ ನನ್ನ ಬ್ಲಾಗ್ ನೋಡಿರಿ, ಹಿಂಗೆ ಸಪೋರ್ಟ್ ಮಾಡಿರಿ. ನನ್ನಲ್ಲಿ ಏನಾರ ತಪ್ಪು ತಡಿ ಆದ್ರೆ ನೀವು ಹೇಳ್ರಿ, ಇಲ್ಲ ಇದು ಹಿಂಗೆ ಮಾಡೋದಲ್ಲ, ಇದು ಹಿಂಗೆ ಮಾಡು ಅಂತೇಳಿ ಕಿಸಿಂದ್ರ ತಿಳಿಸಿ ಹೇಳ್ರಿ, ತಿಳ್ಕೊಂಡು ಮಾಡ್ತೀನಿ. ನೀವು ಏನೇ ಒಳ್ಳೇದು ಹೇಳಿದ್ರೆ ನಾನು ತೊಗೋತೀನಿ, ನೀವೇನಿದ್ರು ಕೆಟ್ಟದ್ದು ಹೇಳಿದ್ರೆ ನಾನು ಅದನ್ನೂ ಎಕ್ಸೆಪ್ಟ್ ಮಾಡ್ಕೋತೀನಿ, ಏನು ಫಾರ್ಗೆಟ್ ಮಾಡಿಬಿಡ್ತೀನಿ, ಬಿಟ್ಬಿಡ್ತೀನಿ. ಅದನ್ನೇನು ತಲೆಯಾಗ ಹಾಕೋದಿಲ್ಲ, ತಲೆ ಕೆಡಿಸೋದಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ಬಿಟ್ಬಿಡ್ತೀವಿ ರೀ. ನಮ್ಮ ಮನೆಯವ್ರ ಜೊತೆ ಒಂದಿನ ಬ್ಲಾಗ್ ಮಾಡ್ಬೇಕು ಅಂದ್ರೆ ನಮ್ಮ ಕಿರು ಪರಿಚಯ ಮಾಡ್ಬೇಕಂತೇಳಿ ಐತಿ. ನಮ್ಮ ಮನೆಯವ್ರಂತೂ ಸಿಗಾಕತ್ತೇ ಇಲ್ಲ. ಇವತ್ತು ನೋಡ್ರಿ, ಸೆಕೆಂಡ್ ಸ್ಯಾಟರ್ಡೇನು ಫೋರ್ತ್ ಸ್ಯಾಟರ್ಡೆ, ಇವತ್ತು ಒಟ್ಟು ಸ್ಯಾಟರ್ಡೆ ಐತ್ರಿ. ಇವತ್ತು 8ನೇ ತಾರೀಕು, ಫಸ್ಟ್ ಸ್ಯಾಟರ್ಡೇ ಇರ್ಬೋದು ಮೇ ಬಿ, ಇಲ್ಲ ಸೆಕೆಂಡ್ ಸ್ಯಾಟರ್ಡೇ ಅನಿಸ್ತೈತಿ. ಇವತ್ತು ನಮ್ಮ ಮನೆಯವ್ರ ಸೂಟಿ ಐತಿ, ಆದ್ರೆ ಊರಿಗೆ ಹೋಗ್ಯಾರಿ, ಹಳ್ಳಿಗೆ ಊರಿಗೆ ಹೋಗ್ಯಾರಿ, ಆಯಿ ಮನೆಗೆ ಹೋಗ್ಯಾರ, ಊರಿಗೆ ಹೋಗ್ಯಾರ ಸ್ವಲ್ಪ. ಅಲ್ಲಿಂದ ಮತ್ತು ಬೇರೆ ಊರಿಗೆ ಹೋಗೋದಿತ್ತು ರೀ, ನಮ್ಮ ಹೊಲ ಐತಲ್ಲ ಅಲ್ಲಿ ಹೋಗೋದಿತ್ತು. ಹಾಗಾಗಿ ಅವರು ಇವತ್ತು ಇಲ್ಲ, ಇವತ್ತು ವಿಡಿಯೋದು ಏನೂ ಮಾಡಿಲ್ಲ. ಈಗ ಬ್ಲಾಗ್ ಮಾಡಾಕ್ತೀನಿ, ವುಮೆನ್ಸ್ ಡೇ ಸ್ಪೆಷಲ್, ವುಮೆನ್ಸ್ ಡೇಗಾಗಿ ಬಿಡ್ಬೇಕಂತೇಳಿ ಮಾಡಾಕ್ತೀನಿ ರೀ. ನಾನು ಒಂದು ಗೃಹಿಣಿಯಾಗಿ, ಒಬ್ಬಳು ಗೃಹಿಣಿ ಏನೇನಾಗಿ ಕಾರ್ಯನಿರ್ವಹಿಸ್ತಾಳೆ ಅನ್ನೋದ್ರ ಬಗ್ಗೆ ಹೇಳಿದೆ ನಾನು. ಒಂದು ಹೆಣ್ಣು ತಾಯಿಯಾಗಿ ಬೇಕು, ಹೆಂಡತಿಯಾಗಿ ಬೇಕು, ಮಗಳಾಗಿ ಏಕೆ ಬೇಡ? ಈಗ ಇದು ಹಿಂದಿತ್ತು ರೀ, ಇದು ಈಗಿಲ್ಲ, ಈಗಿಲ್ಲ. ಮಗಳಾಗಿ ಯಾರೂ ಬೇಡ ಅನ್ನಕತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ನಾಲೆಜ್ ಪ್ರಕಾರ, ಈಗ ಸೋಷಲ್ ಮೀಡ್ಯಾದಾಗಾಗಲಿ, ನಮ್ಮ ಸುತ್ತಮುತ್ತಿನ ವಾತಾವರಣದಾಗಾಗಲಿ, ಎಲ್ಲಿ ಈಗ ಹೆಣ್ಣಿಗೆ ಮೊದಲಿನ ಥರ ಹೆಣ್ಣು ಯಾಕೆ ಹುಟ್ತು ಅನ್ನೋದಿಲ್ಲ. ಆದ್ರೆ ಒಂದೇ ಒಂದು ಬೇಜಾರಂದ್ರೆ, ಹೆಣ್ಣು ಹುಟ್ಟಿದ್ರೆ ಏನು ಬೇಜಾರಂದ್ರೆ ಗೊತ್ತೈತಲ್ರಿ, ಸೌಜನ್ಯ ಕೇಸ್ ಹೆಂಗೆ ನಡ್ದೈತೆ ಅಂಥೇಳಿ. ಇಂಥ ಕೇಸ್ಗಳು ಭಾಳ ನಡ್ದಾವ. ನಮ್ಮ ಬಿಜಾಪುರದಾಗೂ ಒಮ್ಮೆ ದಾನಮ್ಮನ ಕೇಸ್ ಅಂಥೇಳಿ ಆಗಿತ್ತು. ಇದೇ ಬಯ್ಯಾರಿ ಭಾಳ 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 ನಡ್ದದ್ರಿ. ಮೊನ್ನೆ ಒಬ್ಬ ಕೀಚಕ 7 ತಿಂಗಳ ಮಗುವಿಗೆ ರೇಪ್ ಮಾಡ್ಯಾನಂತ್ರಿ. ರೇಪ್ ಮಾಡ್ಯಾನ, ಕೂಸು ಸತ್ತೈತಪ್ಪ. ಇದೆಲ್ಲ ನೆನೆಸ್ಕೊಂಡ್ರೆ ಹೆಣ್ಮಕ್ಳು ಹುಟ್ಟುದು ಬ್ಯಾಡ ಅನಿಸ್ತೈತಿ, ಹೆಣ್ಣಾಗಿ ಹುಟ್ಟುದೇ ಬ್ಯಾಡ ಅನಿಸ್ತೈತಿ. ನನ್ನಂತಕಿಗೆ ಸುದಕ್ಕೆ ಹೆಣ್ಣಾಗಿ ಹುಟ್ಟುದೇ ಬೇಡ ಶಿವನೇ, ಬೇಡ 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 ಅನಿಸ್ತೈತ್ರಿ. ಏನು ಮಾಡೋದು, ಕೆಲವು ರಾಕ್ಷಸರು ಇರ್ತಾರಲ್ಲ, ಹಂಗಾಕಿಸಿಂದ ಏನೂ ಮಾಡೋಕ್ಕಾಗಲ್ಲ. ನಾವು ಹುಟ್ಟಿದ್ದಕ್ಕೆ ಎಷ್ಟೋ ನಮ್ಮ ಅಕ್ಕ ತಂಗಿಯರು, ನನ್ನ ಮಕ್ಕಳ ಸಮಾನರಾದವರು, ಅಕ್ಕ ತಂಗಿಯರ ಸಮಾನರಾದವರು, ನಮ್ಕಿಂತ ದೊಡ್ಡವರು ಎಲ್ಲರೂ ಈ ರೇಪ್ ಅನ್ನೋ ಪಿಡುಗಿಗೆ ಭಾಳ ಜನ ಬಲಿಯಾಗ್ಯಾರ ರೀ. ಅದು ಒಂದು ಅತಿ ಕೆಟ್ಟ ವಿಷಯ, ಅತಿ ವಿಷಾದನೀಯ ವಿಷಯ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಹೇಳ್ಕಿಸಿಂದ್ರ ವುಮೆನ್ಸ್ ಡೇದು ಈ ಬ್ಲಾಗ್ನ ಇವತ್ತಿಗೆ ಮುಗ್ಸಾಕತ್ತೀನಿ ರೀ. ಇದು ನಾಳೆ 9ನೇ ತಾರೀಕಿಗೆ ಪೋಸ್ಟ್ ಮಾಡ್ತೀನಿ ರೀ. ಅಲ್ಲಿವರೆಗೂ thank you so much, ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡಿರಿ. ಏನಾರು ತಪ್ಪಾಗಿದ್ರೆ ಹೊಟ್ಟೆಗೆ ಹಾಕೋರಿ. ಬಾಯ್ ಬಾಯ್.